ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ. ನೂಪುರ್ ಯೂಸ್ ಮಾಡ್ತೀನಿ ನಾನು. ಅದಕ್ಕೆ ಒಂದೂವರೆ ಗ್ಲಾಸ್ನಷ್ಟು ನೀರನ್ನ ಯೂಸ್ ಮಾಡ್ತೀನಿ. ಮೆಂತೆನ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಸೋಸ್ಕೊಳ್ಳೋಣ ಸ್ವಲ್ಪ ತಣ್ಣಗಾಗೋವರೆಗೂ. ಇವಾಗ ಇದು ಪ್ಯಾಕ್ ರೆಡಿ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ. ನಾನು Geeta Mahesh. Welcome welcome back to Geeta Mahesh YouTube channel.
Satyabhama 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 ಕೋಪವೇನೆ ನನ್ನಲ್ಲಿ ಆ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನಮ್ಮ.
ಸೊ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಆರಾಮಾಗಿದ್ದೀನಿ. I hope ನೀವು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡೆ ಅನ್ಕೊಂಡೇನು. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಮೆಹಂದಿ ಪ್ಯಾಕ್ ಮಾಡೋಣ ಅಂತ. ಸೊ ಮನೆಯಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಯಾವ ಥರ ಮೆಹಂದಿ ಮೆಹಂದಿ ಪ್ಯಾಕ್ನ ರೆಡಿ ಮಾಡೋದ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಫಸ್ಟಿಗೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ, ನಾನು ಮೆಹಂದಿ ಯೂಸ್ ಮಾಡೋದು ಯಾವುದಪ್ಪ ಅಂತಂದರೆ ನೂಪುರ್ ಯೂಸ್ ಮಾಡ್ತೀನಿ ನಾನು. ತುಂಬ ವರ್ಷಗಳಿಂದ ನಾನು ಇದನ್ನೇ ಯೂಸ್ ಮಾಡ್ತಿರೋದು, ನೂಪುರ್ ಹೆನ್ನ ಅಂತೇಳಿ. ಇದು ಎಲ್ಲ ಪ್ಯಾಕೆಟ್ ಮೇಲೆ ಆಲ್ಮೋಸ್ಟ್ ಹಿಂಗೆ ಬರೆದಿರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂತ ಹೇಳ್ಬಿಟ್ಟು. ಸೊ ಇದು ಇದು ನಾನು ತುಂಬ ವರ್ಷಗಳಾಯಿತು ಯೂಸ್ ಮಾಡ್ತಿರೋದು. ಸೊ ಇದು ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಪ್ರಾಡಕ್ಟ್, ನ್ಯಾಚುರಲ್ ಆಗೈತಿ ಅದು. ಸೊ ನಾನು ಭಾಳ ವರ್ಷದಿಂದ ಯೂಸ್ ಮಾಡೋದ್ರಿಂದ ಹೇಳ್ತೀನಿ, ನೀವು ಯೂಸ್ ಮಾಡ್ರಿ ಅಂತ ಹೇಳಕ್ ಹೋಗಲ್ಲ, ನಾನು ಯೂಸ್ ಮಾಡ್ತೀನಿ. ನಿಮ್ಗೆ ಯಾವ್ದು ಸೂಟೇಬಲ್ ಐತೆ ಸೊ ನೀವು ಯೂಸ್ ಮಾಡಿ. ಅದಾದಮೇಲೆ ನೆಕ್ಸ್ಟು ನಾನು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಡಿಕಾಕ್ಷನ್ ಯೂಸ್ ಮಾಡ್ತೀನಿ, ಚಹಾ ಪುಡಿ. ಸೊ ನಾನು ಇದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡಿಕಾಕ್ಷನ್ ಯೂಸ್ ಮಾಡ್ತೀನಿ. ವೈಟ್ ಹೇರ್ ಬರ್ತಿದ್ರೆ, ವೈಟ್ ಹೇರ್ ಇದಾವಪ್ಪ ಅಂತ ಅನ್ನೋರಿಗೆ, ಸೊ ವೈಟ್ ಹೇರ್ ಅಂತೂ ಆಲ್ಮೋಸ್ಟ್ ಈಗೇನು ಕಾಮನ್ ಆಗಿಬಿಟ್ಟೈತೆ ಎಲ್ಲರಿಗೂ ವೈಟ್ ಹೇರ್ ಬರೋದು. ಸೊ ಹಾಗಾಗಿ ಡಿಕಾಕ್ಷನ್ ಬಳಸ್ರಿ. ಸ್ವಲ್ಪ ಕಲರ್ ಬರೋದಕ್ಕಾಗಲಿ, ವೈಟ್ ಹೇರ್ ಕಮ್ಮಿ ಆಗೋದಕ್ಕಾಗಲಿ ಡಿಕಾಕ್ಷನ್ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ನಾನು ದಾಸವಾಳ ಎಲೆಗಳನ್ನು ಬಳಸ್ತೀನಿ. ಒಂದು ಐದು ದಾಸವಾಳ ಎಲೆಗಳನ್ನು ತೊಗೊಂಡಿದ್ದೀನಿ. ಸೊ ಇದರ ಅಂಶನೂ ತುಂಬ ಚೆನ್ನಾಗೈತಿ. ಸೊ ದಾಸವಾಳ ಹೂವು ಎಲ್ಲ ನನ್ನ ಹತ್ರ, ಸೊ ಹಾಗಾಗಿ ನಾನು ಎಲೆನ ಬಳಸ್ತೀನಿ. ಅದಾದಮೇಲೆ ಕರಿಬೇವು, ಕರಿಬೇವು ಅಂತೂ ಎಷ್ಟು ಯೂಸ್ಫುಲ್ ಅಂತ ನಿಮಗೂ ಗೊತ್ತೈತಿ. ಸೊ ನಾನು ಕರಿಬೇವು ಬಳಸ್ತೀನಿ. ಅದಾದಮೇಲೆ ಲೆಮನ್ನ ಹಾಕೋಬೇಕು, ಒಂದು ಎರಡು ಮೂರು ಹನಿ ಸಾಕು. ಬೇಕಿದ್ರೆ ನೀವು ಲೆಮನ್ ಆದರೂ ಬಳಸ್ಕೊಳ್ಳಿ, ಮೊಸರಾದರೂ ಬಳಸ್ ಬಳಸ್ಕೊಳ್ಳಿ, ಯಾವುದಾದ್ರೂ ಬಳಸ್ಕೊಳ್ಳಿ. ನಾನು ಸ್ವಲ್ಪ ಲೆಮನ್ ಬಳಸ್ತೀನಿ. ಅದಾದಮೇಲೆ ಮಸ್ಟ್ ಆ್ಯಂಡ್ should ನಾನು ಎಗ್ಗನ್ನ ಬಳಸೇ ಬಳಸ್ತೀನಿ. ಇದರಿಂದ ಕೂದಲು ಸಿಲ್ಕಿ, shiny ಆ್ಯಂಡ್ ತುಂಬಾ ಸಾಫ್ಟ್ ಆಗುತ್ತೆ. ಸೊ ಮೆಹಂದಿ ಹಚ್ಚಿದ್ರೆ ಆಲ್ಮೋಸ್ಟ್ ಹೇರು ಡ್ರೈ ಆಗುತ್ತಾ, ರಫ್ ಆಗುತ್ತಾ ಅಂತ ಅನ್ಕೋಬೋದು. ಹೌದು, ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲ ಹಚ್ಚಿದ ಮೇಲೆ ಹಾಗೆ ಅನ್ಸುತ್ತೆ. ಅದಾದಮೇಲೆ ಮೆಹಂದಿ ಹಚ್ಚಿ ಕ್ಲೀನ್ ಮಾಡಿ ಅದಾದ್ಮೇಲೆ ಒಂದ್ಸತಿ ಆಯಿಲ್ ಹಚ್ಚಿ ಆಮೇಲೆ ಕ್ಲೀನ್ ಮಾಡಿ ನೋಡ್ರಿ, ಎಷ್ಟು ಸ್ಮೂತ್ ಆ್ಯಂಡ್ shiny ಆಗಿ ಬರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾನು ಏನು ಬಳಸ್ತೀನಪ್ಪ ಅಂತಂದ್ರೆ ಮೆಂತೆಕಾಳು. ಸೊ ಇವತ್ತು ಮೆಹಂದಿ ಪ್ಯಾಕ್ ಮಾಡ್ಬೇಕಂದ್ರೆ ಹಿಂದಿನ ದಿನನೇ ಇದನ್ನ ನೆನೆಸಿಟ್ಟಿರ್ಬೇಕು ಮೆ ಮೆಂತೆಕಾಳನ್ನ. ಸೊ ಮೆಂತೆಕಾಳು ಉಪಯುಕ್ತ ಬಹಳ ಐತಿ. ಇದು ಹಳೆಯ ಕಾಲದಿಂದನೇ ಮೆಂತೆಕಾಳಿಂದ ಆಲ್ಮೋಸ್ಟ್ ಎಷ್ಟು ಉಪಯುಕ್ತ ಐತೆ ಅಂದ್ರೆ ಗೊತ್ತೇ ಇರ್ತೈತಿ. ಸೊ ಇದು ಕೂದಲನ್ನ ಸಾಫ್ಟ್ ಆ್ಯಂಡ್ shiny ಆಗಿ ಮಾಡುತ್ತೆ, ಉದ್ದ ಬೆಳೆಯೋಕ್ಕೂ ಸಹಾಯ ಮಾಡುತ್ತೆ. ಮೆಂತೆಕಾಳಿಂದ ಬಹಳ ಅಂದ್ರೆ ಬಹಳ ಉಪಯುಕ್ತ ಐತಿ. ನಾನು ನಿನ್ನೆ ದಿನನ ನೆನೆ ಹಾಕಿಟ್ಟೀನಿ. ಸೊ ಅದಾದ್ಮೇಲೆ ನಾನು ಸ್ವಲ್ಪ ಬೀಟ್ರೂಟ್ ಬಳಸ್ತೀನಿ, ಕಲರ್ ಪರ್ಪಸ್ ಅಂತ ಹೇಳ್ಬಿಟ್ಟು ನಾನು ಬ ಬೀಟ್ರೂಟ್ನ ಬಳಸ್ತೀನಿ. ಸ್ವಲ್ಪ ಕಲೆ ಕಲರ್ ಬರಲಿ ಅನ್ನೋಗೋಸ್ಕರ ಬೀಟ್ರೂಟ್ ಬಳಸ್ತೀನಿ. ಸೊ ಇವೆಲ್ಲ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಯಾವ ಥರ ಮೆಹಂದಿ ಪ್ಯಾಕ್ನ ರೆಡಿ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಇವಾಗ ನಾನು ಇದಕ್ಕೆ ಒಂದೂವರೆ ಗ್ಲಾಸ್ನಷ್ಟು ನೀರನ್ನ ಯೂಸ್ ಮಾಡ್ತೀನಿ. ನಿಮ್ಮ ಮೆಹಂದಿ ಎಷ್ಟಿರುತ್ತೋ, ನೀವು ಎಷ್ಟು ನಿಮ್ಮ ಹೇರ್ ಹೇರ್ ಪ್ಯಾಕ್ ಎಷ್ಟು ಬೇಕಾಗಿರುತ್ತೋ, ಎಷ್ಟು ಮೆಹಂದಿ ಹಾಕ್ಕೊಂತೀರಿ, ಅದನ್ನು ಕಲ್ಸಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಇಟ್ಕೊಳ್ಳಿ. ಇದರಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ಬೇಕಂದ್ರೆ ಮೇನು ನೀರು ಕುದಿಯೋವರೆಗೂ ಫುಲ್ ಕಾಯಬೇಕು, ಕುದಿ ಕುದಿಬೇಕು ನೀರು, ಅಲ್ಲಿವರೆಗೂ ಕಾಯಿಸ್ಕೊಳ್ಳಿ ನೀರನ್ನ. ಸೊ ಇವಾಗ ನೀರು ಕುದೀತಿದೆ. ಇವಾಗ ಅದಕ್ಕೆ ಫಸ್ಟ್ ಒಂದು ಬಂದ್ಬಿಟ್ಟು ಡಿಕಾಕ್ಷನ್ ಹಾಕಿ ಚಾ ಪುಡಿನ ಹಾಕಬೇಕು. ಕುದಿಯೋ ನೀರಿಗೆ ಹಾಕ್ರಿ, ಅದು ಹಾಗೆ ಕುದಿತಾನೆ ಇರಲಿ. ಅದಾದ್ಮೇಲೆ ಕರಿಬೇವು ಹಾಕಿ ಅದಕ್ಕೆ. ಅದು ಹಂಗೆ ಕುದಿತಾನೆ ಇರಲಿ. ಸೊ ಈ ಥರ ಅದನ್ನು ತಿರುಗಾಡ್ತಾನೆ ಇರಿ. ಸೊ ಇದು ನೀಟಾಗಿ ಕುದಿಬೇಕು. ಅದರ ಅಂಶ, ಅದರ ಔಷಧಿ ಅಂಶನ ಎಲ್ಲ ನೀರಲ್ಲಿ ಬಿಟ್ಕೊಳ್ಳೋವರೆಗೂ ಕುದಿಸ್ರಿ. ಅದಾದ್ಮೇಲೆ ನಾನು ದಾಸವಾಳ ಎಲೆಗಳನ್ನು ಹಾಕ್ತೀನಿ. ಸೊ ಅದು ನೀಟಾಗಿ ನೀರಲ್ಲಿ ಕುದಿಬೇಕು. ಇದನ್ನ ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಇದರಲ್ಲಿ ಇರುವಂಥ ಅಂಶನ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುವವರೆಗೂ ಕುದಿಸ್ರಿ. ಸೊ ಇದೆಲ್ಲ ಬಿಡ್ಬೇಕು ಇದ್ರೊಳಗೆ. ನೋಡಿ, ಇದು ಇದರ ಅಂಶನ ನೀರಲ್ಲಿ ಬಿಟ್ಕೊಳ್ಳುತ್ತೆ, ಎಷ್ಟು ನೀಟಾಗಿ ಕಲರ್ ಕಾಣಿಸುತ್ತೆ ನೋಡ್ರಿ ಇದು. ಸೊ ಇದು ಲೋ ಫ್ಲೇಮಲ್ಲಿ ಒಂದ್ ಎರಡು ಮೂರು ನಿಮಿಷ ಕುದಿಸ್ಬೇಕು. ಸೊ ದಾಸವಾಳ ಹೂವು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅದರ ಎಲೆನ ಬಳಸೀನಿ. ಸೊ ನೋಡಿದೆ ಎಷ್ಟು ನೀಟಾಗಿ ಕಲರ್ನ ಬಿಟ್ಕೊಂಡೈತಿ ಇದು. ಇದರ ಅಂಶ ಬಿಡೋವರೆಗೂ ಕುದಿಲಿದು ಸಾಕು. ಒಂದ್ ಎರಡು ಮೂರು ಎರಡರಿಂದ ಮೂರು ನಿಮಿಷ ಕುದಿದ್ರೆ ಸಾಕು, ಅಷ್ಟರಲ್ಲಿ ಅದು ಬಿಟ್ಟಿರುತ್ತೆ. ಎಲೆನ ಸ್ಮೂತ್ ಆಗಿರೋದು ಗೊತ್ತಿರೋ ಗೊತ್ತಾಗತ್ತದು, ಅಲ್ಲಿವರೆಗೂ ಕುದಿಬೇಕದು.
ಸೊ ಇದು ಕುದೀತಾ ಇರಲಿ. ಅಲ್ಲಿವರೆಗೂ ನಾವು ಮೆಂತೆ ಕಾಳನ್ನ ಪೇಸ್ಟ್ ಮಾಡ್ಕೊಂಬರೋಣ. ಸೊ ಮೆಂತೆನ ನೀವು ನೆನೆ ಇಟ್ಟಿರ್ಲಿಲ್ಲಪ್ಪ ಅಂತಂದ್ರು ಇದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡು ಸಹಿತ ಯೂಸ್ ಮಾಡ್ಬೋದು. ಸೊ ನಾನು ಇವಾಗ ನೆನೆ ಇಟ್ಟಿದ್ದೀನಿ ಮುಂಚೆನ ಅಡ್ವಾನ್ಸ್ ಆಗಿ ಒಂದಿನ ನೆನೆ ಇಟ್ಟಿದ್ನಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಇದನ್ನ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈಗ ಮೆಂತೆನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಅದು ಸ್ಮೂತು. ಇದೇ ಥರ ಇದನ್ನ ಕೂದ್ಲಿಗೆ ಹಚ್ಚಿದ್ರೆ ಸ್ಮೂತ್, shiny, ಸಿಲ್ಕಿ, ಉದ್ದ ಬೆಳೆಯೋದಕ್ಕೆ ಮತ್ತು ಡ್ಯಾಂಡ್ರಫ್ ಹೋಗೋದಕ್ಕೂ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಬಂದೀನಿ. ಆಮೇಲೆ ಬೀಟ್ರೂಟ್ನ ನಾನು ಮಿಕ್ಸಿಗೆ ಹಾಕಿ ಅದನ್ನು ಕೂಡ ನಾನು ಈ ಥರ ಪೇಸ್ಟ್ ಮಾಡಿ ಅದ್ರ ನೀರನ್ನ ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ಅವು ಇಂಗ್ರೀಡಿಯೆಂಟ್ ಎಲ್ಲ ನೀರೆಲ್ಲ ಕುದಿಸಿದ್ನಲ್ಲ, ಸೊ ಅದು ಎಲ್ಲ ರೆಡಿ ಆಗೈತಿ ಈಗ. ಸೊ ಅದನ್ನು ಸೋಸ್ಕೊಳ್ಳೋಣ. ಈಗ ಇದನ್ನು ಇದ್ರದ್ದೆಲ್ಲ ನೀರ ಕುದ್ದಿದ್ರ ಇಂಗ್ರಿ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀರೆಲ್ಲ ಅಂಶನ ಬಿಟ್ಕೊಂಡೈತಿ. ಸೊ ಇದನ್ನ ಜರಡಿ ಇಡಬೇಕು ಇದನ್ನ. ಸೊ ನೋಡಿ ಇದೆಲ್ಲ ಕಲರ್ ಚೇಂಜ್ ಆಗೈತಿ ನೀರ್ದ. ಸೊ ಅದರಲ್ಲಿರೋ ಅಂಥ ಅಂಶ ಎಲ್ಲ ಇದ್ರಲ್ಲಿ ಬಿಟ್ಕೊಂಡೈತಿ. ಸೊ ಇದನ್ನ ಈಗ ತಣ್ಣಗಾಕಕ್ ಬಿಡಬೇಕು. ಸ್ವಲ್ಪ ಇದು ಬಿಸಿ ಐತಲ್ಲ, ಇದನ್ನ ತಣ್ಣಗಾಕಕ್ ಬಿಡಬೇಕು. ಈ ತಣ್ಣಗಾದ್ಮೇಲೆ ನೆಕ್ಸ್ಟ್ನ ಮೆಹಂದಿ ಯಾವ ಥರ ಕಲಸೋದ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ನಾನು. ಇವಾಗ ಮೆಹಂದಿನ ಹೆಂಗೆ ಕಲ್ಸೋದು ಅಂತ ಹೇಳಿ ನೋಡೋಣ ಬರ್ರಿ. ಫಸ್ಟಿಗೆ ನಿಮಗೆ ಎಷ್ಟು ಮೆಹಂದಿ ಬೇಕೋ ಅಷ್ಟನ್ನು ಹಾಕೊಳ್ಳಿ. ನಿಮ್ಮ ಹೇರ್ ಎಷ್ಟಿರುತ್ತೋ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮೆಹಂದಿ ಹಾಕೊಳ್ಳಿ. ಸೊ ಅದಾದಮೇಲೆ ನೀವು ಅವೆಲ್ಲ ಇಂಗ್ರೀಡಿಯೆಂಟ್ನ ಕುದಿಸಿರೋ ಕುದಿಸಿರುವಂಥ ನೀರು ಇರುತ್ತಲ್ಲ, ಸೊ ಅದರಿಂದನೇ ಕಲಿಸ್ಬೇಕು. ಈಗ ಫಸ್ಟ್ ಒಂದು ಬಂದ್ಬಿಟ್ಟು ನಾನು ಇದಕ್ಕೆ ಕಾಳು ಪೇಸ್ಟ್ನ ಹಾಕೊತೀನಿ. ನಾನು ನಾನು ಎರಡು ಸ್ಪೂನ್ ಮಾತ್ರ ಬಳಸ್ತೀನಿ ಇದಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು ಬೀಟ್ರೂಟ್ ಬೀಟ್ರೂಟ್ ನೀರನ್ನ ಬಳಸ್ತೀನಿ. ಸೊ ಅದಾದಮೇಲೆ ಲೆಮನ್ ಲೆಮನ್ ಒಂದು ಎರಡು ಮೂರು ಹನಿ ಬಳಸ್ತೀನಿ ನಾನು ಇದಕ್ಕೆ. ಸೊ ಅದಾದಮೇಲೆ ನಾನು ಮಸ್ಟ್ ಆ್ಯಂಡ್ should ಎಗ್ನ ಬಳಸೇ ಬಳಸ್ತೀನಿ. ಇದನ್ನು ಬಳಸಿ ಎಗ್ನ ಬಳಸಿ ತುಂಬ ರಿಸಲ್ಟ್ ಚೆನ್ನಾಗೈತಿ ಇದರಿಂದ. ಸೊ ನಾನು ಎಗ್ನ ಒಂದು ಒಂದು ಬಳಸೇ ಬಳಸ್ತೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಕಲಸಿ ಅದಾದಮೇಲೆ ಈ ಇದು ಕುದಿಸಿರುವಂಥ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು. ಇದನ್ನು ಒಂದು ತಿಂಗ್ಳಿಗೆ ಒಂದ್ಸಲಿ ಅಥವಾ ಎರಡು ತಿಂಗ್ಳಿಗೆ ಒಂದ್ಸಲಿ ಬಳಸಿದ್ರೂ ಚೆನ್ನಾಗಿರುತ್ತೆ. ಸೊ ಒಂದು ತಿಂಗ್ಳಿಗೆ ಒಂದ್ಸತಿ ಆಗಲಿಲ್ಲ ಅಂದರೂ ಟೂ ಮಂತ್ಸ್ ಒಂದ್ಸಲಿ ಆದ್ರೂ ಯೂಸ್ ಮಾಡಿ, ಕೂದಲು ಚೆನ್ನಾಗಿರುತ್ತೆ, ಉದ್ದ ಬೆಳೆಯುತ್ತೆ ಮತ್ತು shiny ಸಿಲ್ಕಿಯಾಗಿ ಕೂಡ ಇರುತ್ತೆ.
ಇದನ್ನು ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಂಗೆ ಕಲಿಸ್ಬೇಕು. ಇದನ್ನು ನೀಟಾಗಿ ಒಂದು ಹದಕ್ಕಂತ ಹೇಳಿ ಬರಲೇಬೇಕಿದು. ಸೊ ಸ್ವಲ್ಪ ನೀರು ಜಾಸ್ತಿನೇ ಬೇಕು ಇದಕ್ಕೆ. ಸೊ ಇವಾಗ ಇದು ಪ್ಯಾಕ್ ರೆಡಿ ಆಯಿತು. ಸೊ ಇದನ್ನು ಒಂದರಿಂದ ಎರಡು ತಾಸು ನೆನೆಯಕ್ಕೆ ಬಿಡಬೇಕು. ಒನ್ ಅವರ್ ಆದರೂ ಬಿಡಿ, ಒಂದೂವರೆ ತಾಸು, ಒಂದು ಎರಡು ತಾಸು ಬಿಟ್ಟರೆ ನೀಟಾಗಿ ನೆಂದಿರುತ್ತೆ. ಸೊ ಒಂದು ಟೂ ಅವರ್ಸ್ ನೆನೆಯೋಕೆ ಬಿಟ್ಬಿಡೋಣ. ಅದಾದಮೇಲೆ ನಾನು ಮೆಹಂದಿನ ಯಾವ ಥರ ಅಪ್ಲೈ ಮಾಡೋದು ಹೇರ್ಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಸೊ ಒಂದು ಟೂ ಅವರ್ ಇದು ನೆನೆಲಿ. ನೆಕ್ಸ್ಟ್ ನಾನು ಈ ಮೆಹಂದಿ ಕಲಸಿಟ್ಟೆ ಒಂದೂವರೆಯಿಂದ ಎರಡು ತಾಸು ಆಯಿತು. ಸೊ ನೋಡಿ, ಎರಡು ತಾಸು ನೆನೆಸಿದ್ರೆ ಎಷ್ಟು ಸ್ಮೂತಾಗಿ ಬರುತ್ತೆ ನೋಡಿ ಇಲ್ಲಿ. ಸೊ ಆದಷ್ಟು ನೀವು ಜಾಸ್ತಿ ಹೊತ್ತು ನೆನೆಯಕ್ಕೆ ಬಿಟ್ಬಿಡಿ, ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಯಾವ ಥರ ಅಪ್ಲೈ ಮಾಡೋಣ ಅಂತ ಹೇಳ್ತೀನಿ ಬರ್ರಿ. ಈಗ ಫಸ್ಟಿಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹೇರ್ನ ನೀಟಾಗಿ ಕೂಮ್ ಮಾಡ್ಕೋಬೇಕು. ಯಾವುದೇ ಥರನಂಥ ಸಿಕ್ಕ ಅವೆಲ್ಲ ಇದ್ರೂ ನೀಟಾಗಿ ಬಿಡಿಸ್ಕೋಬೇಕು. ನೀಟಾಗಿ ಬಾಚ್ಕೊಳ್ಳೋದ್ರಿಂದ ಮೆಹಂದಿ ಅಪ್ಲೈ ಮಾಡೋಕೆ ಈಸಿ ಆಗ್ತೈತಿ. ನಾನು ಕೈಗೆ ಗ್ಲೌಸ್ ಇಲ್ಲ, ಕೈಗೆ ಹಾಕೋ ಗ್ಲೌಸ್ ಇಲ್ಲ. ಸೊ ನಾರ್ಮಲಾಗಿ ನಾನು ಒಂದು ಕವರ್ನ ಬಳಸ್ತೀನಿ. ಅದಕ್ಕೆ ಈ ಥರ ರಬ್ಬರ್ನ ಹಾಕ್ಬಿಡ್ತೀನಿ ಈ ಥರ. ಸೊ ನೀವು ಗ್ಲೌಸ್ ಇದ್ರೆ ಗ್ಲೌಸ್ನ ಬಳಸ್ಕೊಳ್ಳಿ. ಸೊ ನನ್ನ ಹತ್ರ ಗ್ಲೌಸ್ ಇಲ್ಲ, ಸೊ ಹಾಗಾಗಿ ನಾನು ಇದನ್ನು ಜಸ್ಟ್ ಈ ನಾರ್ಮಲ್ ಕವರ್ನ ಬಳಸ್ತೀನಿ. ಆಮೇಲೆ ಫಸ್ಟ್ ಒಂದು ಬಂದ್ಬಿಟ್ಟು ಈ ಥರ ಕ್ರಾಪ್ ತೆಗಿತೀರಲ್ಲ, ಈ ಬೇಸ್ನ ಹಿಡ್ಕೋಬೇಕು ಫಸ್ಟ್ ಈ ಕೂದಲನ್ನ. ಇಷ್ಟೇ, ನೀವೆಷ್ಟು ಸ್ವಲ್ಪ ಸ್ವಲ್ಪ ಕೂದಲನ್ನು ತೊಗೊಂಡು ಅಪ್ಲೈ ಮಾಡ್ತೀರೋ ಅಷ್ಟು ನೀಟಾಗಿ ಮೆಹಂದಿನ ಹಚ್ಚಕ್ಕೆ ಕರೆಕ್ಟ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಈ ಥರ ತಗೊಂಡು ಇಲ್ಲಿಂದ ಅಪ್ಲೈ ಮಾಡ್ಬೇಕು ಈ ಥರ. ಇದನ್ನು ಎಷ್ಟು ಈ ಥರ ಆಯಿಲ್ ಹಾಕಿ ಆ ಥರ ಮಸಾಜ್ ಮಾಡ್ತೀರೋ ಮೆಹಂದಿ ಹಿಡ್ಕೊಂಡು ಇಷ್ಟು ಕೂದಲಿಗೆಲ್ಲನೂ ಮಸಾಜ್ ಮಾಡಬೇಕು. ನೀವು ಎಷ್ಟು ನೀಟಾಗಿ ಮಸಾಜ್ ಮಾಡ್ತೀರೋ ಅಷ್ಟು ನೀಟಾಗಿ ಕೂದಲಿಗೆ ಅಪ್ಲೈ ಆಗುತ್ತೆ ಮೆಹಂದಿ. ಈ ಥರ ಒಂದು ಮೂರಿಂದ ನಾಲ್ಕು ಸತಿ, ಇಲ್ಲಾಂದರೆ ಒಂದು ಐದಾರು ಸತಿ ಈ ಥರನ ಎಳಿಬೇಕು. ಕೂದಲು ಬುಡದಿಂದನ ಹಚ್ಕೊಂತ ಹೋಗ್ಬೇಕು ಈ ಥರ. ಸೊ ನೀವು ಯಾ ಎಷ್ಟು ಮಸಾಜ್ ಮಾಡಿದ ಥರ ಈ ಥರ ಮೆಹಂದಿನ ಅಪ್ಲೈ ಮಾಡ್ತೀರೋ ಕೂದಲು ಅಷ್ಟು ಸಾಫ್ಟ್ ಆಗ್ತವೆ, ಅಂದರೆ ಸ್ಟ್ರೇಟಾಗಿ ಬರ್ತವೆ. ಆಮೇಲೆ ನೀವು ಡೇ ಹಚ್ಕೊಂತಿದ್ದೀರಂದ್ರೆ ಕೆಳಗೆ ಕೂದಲ ಬಿಡೋಕ್ಕಾಗಲ್ಲ. ಸೊ ಇಲ್ಲಿ ಹಿಂದ್ಗಡೆ ಸ್ವಲ್ಪ ಮೆಹಂದಿ ಹಾಕಿ ಈ ಥರ ರೌಂಡ್ ಶೇಪ್ ಮಾಡಿ ಇಲ್ಲೇ ಸುತ್ತಬೇಕು ಇದನ್ನು. ಸೊ ಇದು ಕೆಳಗೆ ಬೀಳಲ್ಲ, ನೀಟಾಗಿ ಕುತ್ಕೊಳ್ಳೋಕೆ ಯಾವ ಥರನೂ ಕೂದಲು ಸಿಕ್ಕಾಗಲ್ಲ, ಏನಿಲ್ಲ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಮೆಹಂದಿ ತಗೊಂಡು ಈ ಥರ ಹಚ್ಬಿಡಿ. ಅದಾದಮೇಲೆ ನೆಕ್ಸ್ಟ್ ರೈಟ್ ಸೈಡಿಗೆ ಇಷ್ಟು ಇಲ್ಲಿವರೆಗೂ ಹಿಡಿದವರೆಗೂ ರೈಟ್ ಸೈಡ್ ಫಸ್ಟ್ ಕೂದಲ ತೊಗೋಬೇಕು, ನೀಟಾಗಿ ಸ್ಟ್ರೈಟಾಗಿ ತಗೋಬೇಕು. ಅದಾದಮೇಲೆ ಮತ್ತೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಸೇಮ್ ಸ್ಟಾರ್ಟಿಂಗ್ ಯಾವ ಥರ ಹಚ್ಕೊಂಡಿರೋ ಅದೇ ಥರ ಹಚ್ಕೊಳ್ಳಿ. ಈ ಥರ ಕೂದಲಿಗೆ ಎಷ್ಟು ನೀಟಾಗಿ ಮೆಹಂದಿಯಿಂದ ಮಸಾಜ್ ಮಾಡ್ತೀರೋ, ಈ ಥರ ಎಳಿತೀರಲ್ಲ, ಸೊ ಅಷ್ಟು ನೀಟಾಗಿ ಮೆಹಂದಿ ಅದಕ್ಕೆ ಹತ್ತುತ್ತೆ. ಮತ್ತೆ ಮೆಹಂದಿ ತಗೊಂಡು ಸ್ವಲ್ಪ ಲಾಸ್ಟ್ವರೆಗೂ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಎಳೆದು ಈ ಥರ ಇದಕ್ಕೆ ನೀವು ಈಗ ಲೆಫ್ಟ್ ಸೈಡ್ ತೊಗೊಂಡಿತ್ತಂದ್ರೆ ರೈಟ್ ಸೈಡ್ ಸುತ್ತ ಸುತ್ತಬೇಕು ಇದನ್ನು, ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಮೆಹಂದಿನ ಹಾಕಿ ಇದಕ್ಕೆ. ಆಮೇಲೆ ಇವಾಗ ನೀವು ಎಷ್ಟು ಈ ಥರ ಕೂದಲಿಗೆ ನೀಟಾಗಿ ಎಳಿತೀರೋ ಅಷ್ಟು ಕೂದಲು ನೀಟಾಗಿ ಸ್ಟ್ರೈಟಾಗಿ ಕೂಡುತ್ತೆ. ಅದಾದಮೇಲೆ ಈಗ ರೈಟ್ ಸೈಡ್ ತಗೊಂಡ್ರಂದಮೇಲೆ ಲೆಫ್ಟ್ ಸೈಡ್ನ ನೀಟಾಗಿ ಸುತ್ತಬಿಡಿ ಇದನ್ನು. ಈ ಸುತ್ತಾದ್ಮೇಲೆ ಮತ್ತೆ ಈ ಥರ ಮೆಹಂದಿನ ಇದಕ್ಕೆ ಅಪ್ಲೈ ಮಾಡಿ. ಸೊ ಕಂಟಿನ್ಯೂಯಸ್ ಆಗಿ ಇದೇ ಥರ ಮಾಡ್ಕೊತ ಹೋಗಬೇಕು. ಸೊ ಇವಾಗ ಫೈನಲ್ ಆಗಿ ಲಾಸ್ಟಿಗೆ ಯಾವಾಗಲೂ ಅಪೋಸಿಟ್ ಸುತ್ತಬೇಕು. ನಾನೀಗ ಲೆಫ್ಟ್ ಸೈಡ್ ತೊಗೊಂಡೀನಿ, ಇದನ್ನು ರೈಟ್ ಸೈಡ್ ನೀಟಾಗಿ ತೊಗೊಂಡು ಈ ಥರ ಮೆಹಂದಿ ಹಚ್ಕೊಂಡಿದ್ದಕ್ಕೆ ಸುತ್ತಿ ಈ ಥರ ಮೇಲೆ ಸ್ವಲ್ಪ ಮೆಹಂದಿನ ಈ ಥರ ಅಪ್ಲೈ ಮಾಡಿಬಿಡ್ಬೇಕು. ಸೊ ಈ ಥರ ಹಾಕೋದ್ರಿಂದ ಮೆಹಂದಿನೂ ಕೆಳಗೆ ಬೀಳಲ್ಲ, ಯಾವುದೇ ಥರನಾದಂತಹ ಪ್ರಾಬ್ಲಮ್ ಕೂಡ ಆಗಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಬ್ಯಾಕ್ ಸೈಡ್ ಕೂಡ ಎಷ್ಟು ನೀಟಾಗಿ ಬಂದೈತಿ ಇದು, ನೋಡಿದ್ರಲ್ಲ. ಈ ಥರ ಹಚ್ಚಿ ಇದನ್ನು ಎರಡರಿಂದ ಎರಡೂವರೆ ತಾಸು ಒಣಗಕ್ಕೆ ಬಿಡಬೇಕು. ನೀಟಾಗಿ ಒಣಗಿದ ಮೇಲೆ ಇದಕ್ಕೆ ಯಾವುದೇ ಥರನಾದಂಥ ಶಾಂಪೂ ಆಗಲಿ ಕಂಡೀಷ್ನರ್ ಏನೇನು ಬಳಸಬಾರ್ದು, ಬರೀ ನಾರ್ಮಲ್ ವಾಟ್ರಲ್ಲಿ ಕ್ಲೀನ್ ಮಾಡಬೇಕು.
ಸೊ ಒಂದು ಎರಡು ಮೂರು ತಾಸು ಇದು ಒಣಗಲಿ.
ಫೈನಲ್ ಆಗಿ ಹೇರ್ ವಾಶದ ಮೇಲೆ ಹೇರ್ಸ್ ರಿಸಲ್ಟು ಈ ಥರ ಬಂದಿದೆ. ಸೊ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಾಣಿಸಕತ್ತಾವ. ಕ್ಯಾಮ್ರಾ ಎಷ್ಟು ಜಸ್ಟಿಫೈ ಮಾಡ್ತಿದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ಚೆನ್ನಾಗಂತೂ ಬಂದು ಬಂದಿದ್ದಾವೆ ಹೇರ್ಸು. ಸೊ I think ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಯಾರಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much.